ವಕ್ಫ್ ಹೆಸರಿನಲ್ಲಿ ರೈತರ ಭೂಮಿ, ಮಠದ ಮಂದಿರ ಆಸ್ತಿಗಳನ್ನು ಕದಿಯಲು ಹೊರಟ ಕಾಂಗ್ರೆಸ್ ಸರ್ಕಾರ ಜನಕಲ್ಯಾಣ ಮರೆತು ಸಮಾವೇಶ ಮಾಡ್ತಾ ಇದೆ ಎಂದ ರೇಣುಕಾಚಾರ್ಯ ಆಕ್ರೋಶ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಗಿಮಿಕ್ ಮಾಡ್ತಾ ಇರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರ ಭೂಮಿ ಪಡೆಯಲು ವಕ್ಫ್ ಹೆಸರಿನಲ್ಲಿ ರೈತರ ಭೂಮಿ ಮತ್ತು ಮಠ ಮಂದಿರದ ಆಸ್ತಿಯನ್ನು ಕದಿಯಲು ಹೊರಟಿದೆ ಅಂತ ಬಿಜೆಪಿಯ ಶಾಸಕರುಗಳು ಪ್ರತಿಭಟನೆ ನಡೆಸಿದರು. ಲಿಂಗಸೂರಿನಲ್ಲಿ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಗೆ ಹಣವಿಲ್ಲ, ಅಭಿವೃದ್ಧಿ ಕೆಲಸಗಳು ಎಲ್ಲವೂ ನಿಂತು ಹೋಗಿವೆ ಅಂತ ಎಲ್ಲ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಹೇಳ್ತಾ ಇದ್ದಾರೆ. ಪಂಚ ಗ್ಯಾರಂಟಿ ಹೆಸರಿನಲ್ಲಿ ಜನರಿಗೆ ವಂಚನೆ ಮಾಡಿ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇಲ್ಲ ಮತ್ತು ಜಮೀರ್ ಅಹಮದ್ ಖಾನ್ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ವಕ್ಫ್ ಆಸ್ತಿ ಎಂದು ಮಾಡ್ತಿದ್ದೇವೆ ಅಂತ ಹೇಳ್ತಿದ್ದಾರೆ. ನಾವು ರಾಜ್ಯದಾದ್ಯಂತ ಪ್ರವಾಸ ಮಾಡಿ ರೈತರ ಮತ್ತು ಮಠ ಮಂದಿರಗಳ ಆಸ್ತಿಯನ್ನು ಕದಿಯಲು ಬಿಡೋದಿಲ್ಲ ಅಂತ ರೇಣುಕಾಚಾರ್ಯ ಸಭೆಯಲ್ಲಿಗೂ ಘಂಟಾಘೋಷವಾಗಿ ಮಾತನಾಡಿದರು. ಸಿದ್ದರಾಮಯ್ಯನವರು ಮೂಢ ಪ್ರಕರಣದಲ್ಲಿ 700 ಕೋಟಿ ರೂಪಾಯಿ ಅಕ್ರಮ ನಿವೇಶನ ಅಕ್ರಮ ನಡೆದಿದೆ ಅಂತ ತನಿಖೆ ಸಂಸ್ಥೆಗಳು ಹೇಳ್ತಿದ್ದಾವೆ. ಅದಕ್ಕೂ ಒಂದು ಅಕ್ರಮ ನಡೆದಿಲ್ಲ ಅಂತ ಸಿದ್ದರಾಮಯ್ಯನವರು ಸುಳ್ಳು ಹೇಳಿ ವಂಚನೆ ಮಾಡ್ತಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ರೇಣುಕಾಚಾರ್ಯ ಅವರು ಆಕ್ರೋಶವನ್ನು ಹೊರಹಾಕಿದ್ರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra, Renukaswamy, Manappa Vajjal, doctor Shivaraj Patil, Janardhana Reddy, N Shankarappa, BJP ಕಾರ್ಯಕರ್ತರು, ಸಂಘ ಸಂಸ್ಥೆಗಳ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಹೀಗಾಗಿ ಇವತ್ತ ಆ ಒಂದು ಹೋರಾಟಕ್ಕೆ ಪ್ರತಿಯೊಬ್ಬರು ತಾವೆಲ್ಲರೂ ಭಾಗವಹಿಸಿ ಸಾಥ್ ಕೊಡಬೇಕು. ಯಾಕಂದ್ರೆ
ನಮ್ಮ ರಾಜ್ಯಾಧ್ಯಕ್ಷರಾದ ಬಿ.
ಪೂರ್ಣ ಕಡಿಮೆ ಕಡಿತ ಮಾಡಿ ಇವತ್ತು SC ST ಜನಾಂಗವರು ಹಿಂದಕ್ಕೆ ತಳ್ಳುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಇವೆಲ್ಲವುಗಳ ಈಗಾಗಲೇ ನಮ್ಮ ಪಕ್ಷದ ಆಕ್ರೋಶ ಮತ್ತು ರೈತರ ಆಕ್ರೋಶ ನೋಡಿ ಸನ್ಮಾನ್ಯ ಮುಖ್ಯಮಂತ್ರಿ ವಕ್ಫ್ ಹೆಸರಿನಲ್ಲಿ ರೈತರ ಜಮೀನಿನ ತಿದ್ದುಪಡಿ ಅಂತ ಪ್ರಮೇಯ ಬರುವುದಿಲ್ಲ. ಯಾವುದೇ ತೊಂದರೆ ಬಂದರೂ ಸರ್ಕಾರದ ವಿರುದ್ಧ ನಾವೇ ಶಾಸಕರು ಅಂತ ಮಾನಪ್ಪಣ್ಣನವ್ರಿಗೂ ರೇಣುಕಾಚಾರ್ಯಣ್ಣನವ್ರಿಗೂ ಮತ್ತು ಲಿಂಗಸುಗೂರು ಕ್ಷೇತ್ರದಲ್ಲಿ 1800 ಎಕರೆ ಮತ್ತು ಸಿದ್ದನೂರಿನಲ್ಲಿ 800 ಎಕರೆ ಈ ರೀತಿ ಎಲ್ಲ ತಾಲೂಕುಗಳಲ್ಲಿ ಸರಿ ಸುಮಾರು ಹೋರಾಟ ಮಾಡಲಿಕ್ಕೆ ಸನ್ನದ್ಧರಾಗಿದ್ದೇವೆ ಮತ್ತು ಎಲ್ಲ ರೈತ ಬಾಂಧವರಿಗೆ ನಾವು ಆಶಾ ಜೊತೆ ನಮ್ಮ ಪಕ್ಷ ಇರ್ತದಂತ ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ರಾಯಚೂರು ಜಿಲ್ಲೆಯಲ್ಲಿ ಸರಿಸುಮಾರು ರಾಯಚೂರು ತಾಲೂಕಿನಲ್ಲಿ ಅಣ್ಣವರೇ 1800 ಎಕರೆ ವಕ್ಫ್ನ ಹೆಸರಿನಲ್ಲಿ ನೇತೃತ್ವದಲ್ಲಿ ನಿಮ್ಮ ಎಷ್ಟೇ ಪಾಣಿಗಳು ಏನೇ ಮಾಡಿದ್ರು, ಈ ಸರ್ಕಾರ ಏನ್ ಮಾಡಿದ್ರು ನಿಮ್ಮ ಪರವಾಗಿ ಕ್ಷಣ ಕ್ಷಣ ಒಂದು ಹೇಳಿಕೆ ಕೊಟ್ಟರು. ಆದ್ರೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ಕೇಳಲಿಕ್ಕೆ ಬಯಸ್ತೇನೆ, ಈ ಸುತ್ತೋಲೆ ಸರ್ಕಾರಿ ಸುತ್ತೋಲೆ.
ಮಾತನಾಡಿರ್ಬೇಕು, ಜನಾರ್ದನ್ ರೆಡ್ಡಿ ಸರ್ ಈಗಾಗಲೇ ಮಾತನಾಡಿರ್ಬೇಕು ಅಂತ ಅನ್ಕೊಂಡಿದ್ದೀವಿ. ಬಹುತೇಕ ಈ ರಾಜ್ಯದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರ ನಾಯಕರು ಈಗಾಗಲೇ ಪ್ರವಾಸವನ್ನು ಕೈಗೊಂಡಿದ್ದಾರೆ. ವಿಶೇಷವಾಗಿ ಮೂರು ತಂಡಗಳಲ್ಲಿ ಈ ರಾಜ್ಯ ಬೇಕು ಮತ್ತು ಅವ್ಯಾಹತವಾಗಿ ಒಂದು ಘೋರ ಅನ್ಯಾಯ ಮಾಡಲಿಕ್ಕೆ ವಿಜಯೇಂದ್ರ ಅಣ್ಣವ್ರೆ, ನಿಮ್ಗೆ ಗೊತ್ತಿರಲಿ, ನಮ್ಮ ಅಣ್ಣವ್ರೆ ರಾಜ್ಯಾಧ್ಯಕ್ಷರೇ, ಆಕ್ಚುಲಿ ನಮ್ಮ ರಾಯಚೂರು ಜಿಲ್ಲೆಗೆ ಅಪ್ಪು ಕೂಡ ನಾವೇ ಮಾಡಿದ್ದೀವಿ. ಜಿಲ್ಲೆಯಲ್ಲಿ roads development, colleges, traffic police station, DC office.
Bharat ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ರಾಜ್ಯದಲ್ಲಿ ಸುಳ್ಳು ಭರವಸೆಗಳನ್ನು ಹೇಳಿ, ಪಂಚ ಗ್ಯಾರಂಟಿ ಅಂತ ಹೇಳಿ ಭರವಸೆಗಳನ್ನು ಹೇಳಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ರಾಜ್ಯದಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಗೃಹಲಕ್ಷ್ಮಿ ಹಣ ಬರ್ತದೆ, ಅದ್ರ ಬಗ್ಗೆ ರಾಜ್ಯದ ಅಧ್ಯಕ್ಷ ಹೇಳ್ತಾರೆ. ಇವನಿಗೆ ಅಂತೂ ಬಂದೇ ಇಲ್ಲ. ನಮ್ಮ ಯುವಕರಿಗೆ ಶಕ್ತಿ ಹಳ್ಳಿ ಬಸ್ಸೇ ಬಿಟ್ಟಿಲ್ಲ. ನಮ್ಮ ತಾಯಿಯನ್ನು ಎಲ್ಲಿಂದ ಓಡಾಡ್ತೀರಮ್ಮ? ಎಲ್ಲ NH SH ರಾಷ್ಟ್ರೀಯ ಹೆದ್ದಾರಿ ಮತ್ತು ರಾಜ್ಯ ಹೆದ್ದಾರಿ ಓಡಾಡ್ತಾರೆ ಪಾಪ. ಮತ್ತು ಅನೇಕ ಅವರು ಕೊಟ್ಟಂತ ಭರವಸೆಗಳು ವಿಫಲವಾಗಿದೆ. ಸರ್ಕಾರ ಟೇಕಪ್ ಆಗಿಲ್ಲ. ಸುಳ್ಳು ಹೇಳಿ ಈ ರಾಜ್ಯದ ಜನರಿಗೆ ಮಕ್ಬಲ್ ಟೋಪಿಯಾಗಿ ಈ ಕಾಂಗ್ರೆಸ್ ಸರ್ಕಾರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ತೊಡೆ ತಟ್ಟಿ ಇವತ್ತು ನಿನ್ನೆ ಬೀದರ್, ಗುಲ್ಬರ್ಗ ಮತ್ತು ಬೆಳಗ್ಗೆ ಶಹಾಪುರ್ ಮತ್ತು ಲಿಂಗಸೂರು ಬಂದಿವಿ. ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ತಂಡ, ವಿಪಕ್ಷ ನಾಯಕರಾದ ಆರ್ ಅಶೋಕ್ ಮತ್ತು ಚಲವಾದಿ ನಾರಾಯಣಸ್ವಾಮಿ ನೇತೃತ್ವದಲ್ಲಿ ಒಂದು ಎರಡು ತಂಡ, ಮೂರು ತಂಡಗಳು. ಈ ಮೂರು ತಂಡಗಳು ಅಧಿಕೃತ ಪ್ರವಾಸವನ್ನ ಪ್ರಾರಂಭ ಮಾಡಿದೆ. ಹೋರಾಟ ಇಲ್ಲಿ ನಿಲ್ಲಲ್ಲ. ಯಾವ ರೈತರ ಕೃಷಿ ಭೂಮಿ, ಮಠಗಳ, ದೇವಸ್ಥಾನಗಳ ಸರ್ಕಾರಿ ಭೂಮಿಯನ್ನ ಈ ಅಯೋಗ್ಯ ಮಜಾಂಧ ಜಮೀರ್ ಅಹಮದ್ ಅವ್ರು ಏನ್ ಹೇಳ್ತಾರೆ, ಮುಖ್ಯಮಂತ್ರಿಗಳ ಆದೇಶ ಮೇರೆಗೆ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು, ವಕ್ಫ್ ರದ್ದಾಗಬೇಕು, ನಮ್ಮ ಭೂಮಿ ನಮ್ಮ ಹಕ್ಕು, ಹೌದಾನೆ? ಅದಕ್ಕೋಸ್ಕರ ಈ ಹೋರಾಟ ಪ್ರಾರಂಭ ಆಗಿದೆ ಬಂಧುಗಳೇ. ಹೋರಾಟ ಇಲ್ಲಿ ನಿಲ್ಲಲ್ಲ, ಹೋರಾಟ ಇಲ್ಲಿ ನಿಲ್ಲಲ್ಲ. ಭ್ರಷ್ಟಾಚಾರದ ಹೋರಾಟ. ವಿಜೇಂದ್ರ ಅವರು ಕಾಂಗ್ರೆಸ್ಸಿನ ಸವಾಲನ್ನು ಸ್ವೀಕಾರ ಮಾಡಿ ಅಧಿವೇಶನದೊಳಗೆ ಮುಖ್ಯಮಂತ್ರಿಗಳು 63 ಕೋಟಿ ಕೊಟ್ಟು ಬಿಡಿ, ನಾವು ಸೈಟ್ಗಳು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು. ಭ್ರಷ್ಟಾಚಾರ ಮಾಡಿಲ್ಲ, ಸೈಟ್ ನುಂಗಿಲ್ಲ ಅಂತ ಹೇಳಿದ್ರು. ವಿಜಯೇಂದ್ರ ಅವರು ಬೆಂಗಳೂರಿಂದ ಮೈಸೂರವರೆಗೆ ಪಾದಯಾತ್ರೆ ಪ್ರತಿಫಲ 14 ಸೈಟ್ಗಳನ್ನು ವಾಪಸ್ ಕೊಟ್ಟರು, ಕೇಸ್ಗಳಾಯ್ತು. 1904 ನಿವೇಶನಗಳು 700 ಕೋಟಿ ಅಂತೇಳಿ ಇಡಿ ವರದಿಯನ್ನು ಕೊಟ್ಟಿದೆ, ಇಡಿ ವರದಿಯನ್ನು ಕೊಟ್ಟಿದೆ ಲೋಕಾಯುಕ್ತಕ್ಕೆ. ಇವತ್ತು ಕೇಸು ವಿಚಾರಣೆ ಇತ್ತು, ಮುಂದೋಗಿದೆ.